ಇದು ಸತ್ಯಭಾಮ ಸಂಚಿಕೆ 90. ಸಂಜೆ ಸತ್ಯಭಾಮ ಇಬ್ಬರು ಎಂದಿಗಿಂತಲೂ ಬೇಗ ಮನೆಗೆ ತಲುಪಿದರು. ದೇವಿಕಾರವರು ದೇವಸ್ಥಾನಕ್ಕೆ ಹೋಗಬೇಕು ಎಂದು ಹೇಳಿದ್ದರಲ್ಲ, ಅವರಿಗೆ ಬೇಸರವಾಗಬಾರದೆಂದು ಆಫೀಸಿನಿಂದ ಬೇಗನೆ ಹೊರಟಿದ್ದರು. ತನ್ನ ಅಪ್ಪ ಅಮ್ಮನನ್ನು ನೋಡಿ ಕಣ್ಣರಳಿಸಿದ ಭಾಮ, ಇದೆಂತ ಸುದ್ದಿಲ್ಲದೆ ಬಂದಿದ್ದೀರಿಬ್ಬರು ಎಂದು ತನ್ನ ತಂದೆಯನ್ನು ಆಲಂಗಿಸಿದಳು. ನಾನು ಸಹ ಬಂದಿದ್ದೇನೆ, ಮಗಳು ತಮಗೆ ಅಪ್ಪುಗೆ ನೀಡಲಿಲ್ಲವಲ್ಲ ಎಂದು ಹುಸಿಮುನಿಸಿನಿಂದ ನುಡಿದರು ಚಿತ್ರಾರವರು. ನನಗೆ ಕಣ್ಣು ಕಾಣ್ತದೆ ಎಂದು ಮುಖ ತಿರುಗಿಸಿದವಳು ಪುಟ್ಟ ಮಗುವಿನಂತೆ ತಬ್ಬಿದಳು ತನ್ನಮ್ಮನನ್ನು. ಹ್ಯಾಪಿ ಆ್ಯನಿವರ್ಸರಿ ಇಬ್ಬರಿಗೆ ಸಹ ಚಿತ್ರಾರವರು ಹೇಳಿದಾಗ, thanks ಅಮ್ಮ ಭಾಮ ಎಂದರೆ ಸತ್ಯಜಿತ್ thanks ಅತ್ತೆ ಎಂದ. ಇಬ್ಬರೂ ಬೇಗ ಫ್ರೆಶ್ ಆಗಿ ಬನ್ನಿ, ದೇವಸ್ಥಾನಕ್ಕೆ ಹೋಗೋಣ ದೇವಿಕಾರವರು ಹೇಳಿದಾಗ, ಅಮ್ಮ ನೀವು 4 ಜನ ರವಿ ಜೊತೆ ಹೋಗಿ, ನಾನು ಭಾಮ ಅಮ್ಮ ಜೊತೆಯಲ್ಲಿ ಬರ್ತೀವಿ ಎಂದ ಸತ್ಯಜಿತ್ ಮಾತಿಗೆ ಅವರು ಸರಿ ಎಂದು ತಲೆಯಾಡಿಸಿದರು. ಎಲ್ಲರೂ ದೇವಸ್ಥಾನಕ್ಕೆ ಹೋಗಿ ಸತ್ಯಭಾಮ ದಂಪತಿಗಳ ಹೆಸರಲ್ಲಿ ಪೂಜೆ ಮಾಡಿಸಿ ಮನೆಗೆ ಬಂದರು. ಭವಿಷ್ ಕರೆ ಮಾಡಿ ಹ್ಯಾಪಿ ಆ್ಯನಿವರ್ಸರಿ ಎಂದು ಹೇಳಿದಾಗ ಭಾಮಾಳ ಮೊಗವರಳಿತು. ಅಣ್ಣ ನೀನ್ಯಾವಾಗ ಬರುದಾ? ಪ್ರಾಜೆಕ್ಟ್ ಕಂಪ್ಲೀಟ್ ಆಗಲು ಇನ್ನೂ 1 ವರ್ಷ ಆಗ್ಬೋದು, ಮತ್ತೆ ಬರ್ತೇನೆ ಅವಳನ್ನು ಸಂತೈಸಿದವ. ಸೆಲೆಬ್ರೇಷನ್ ಬೇಡ ಅಂತ ಹೇಳಿದೆಯಂತೆ, ಎಂತಕ್ಕೆ ನಾನಿಲ್ಲ ಅಂತವ? ತಂಗಿಯ ಮನಸ್ಸು ಅರಿತವನಂತೆ ಕೇಳಿದ. ಹೌದು, ನೀನಿಲ್ಲದೆ ನಮಗೆ ಸರಿಯಾಗುವುದಿಲ್ಲ, ನೀನು ಬಂದ ಮೇಲೆ ಗಮ್ಮತ್ತು ಮಾಡಿದ್ರಾಯಿತು, ಮತ್ತೆಂತ ವಿಶೇಷ ಎಂದು ಕೇಳಿದಳು. ವಿಶೇಷ ಹೇಳಬೇಕಾಗಿದ್ದು ನೀನು, ನಾನು ಯಾವಾಗ ಮಾವ ಆಗುದಾ ಎಂದಾಗ, ಅಣ್ಣ ನೀನು ಸಹ ಶುರು ಮಾಡಿದ್ಯಾ ಎಂದವಳು ತನ್ನ ಕೋಣೆಯ ಬಾಲ್ಕನಿಗೆ ಬಂದು ಮಾತನಾಡುತ್ತಿದ್ದಳು. ಈಗ ಎಲ್ಲರೂ ಭಾಮಾಳಿಗಾಗಿ ಕಾಯುತ್ತಿದ್ದರು ಊಟ ಮಾಡಲು. ಅವಳು ಕೋಣೆಗೆ ಹೋಗಿ ತುಂಬ ಹೊತ್ತಾಗಿತ್ತಲ್ಲ, ಅಣ್ಣನ ಜೊತೆ ಮಾತಿಗಿಳಿದರೆ ಸಮಯದ ಪರಿವೇ ಇರುವುದಿಲ್ಲ ಅವಳಿಗೆ ಎಂದು ಚಿತ್ರಾರವರು ಅವಳನ್ನರಸಿ ಕೋಣೆಯತ್ತ ಬಂದಿದ್ದರು. ಆಗ ಅವರಿಗೆ ಭಾಮ ಮಾತನಾಡಿದ್ದು ಕೇಳಿಸಿತು. ನೇರ ಬಾಲ್ಕನಿಗೆ ಬಂದವರೇ, ಭವಿಷು ಎಲ್ಲರೂ ಊಟಕ್ಕೆ ಇವಳಿಗೆ ಕಾಯ್ತಿದ್ದಾರೆ ಮಗ, ನಾಳೆ ಮಾತಾಡುವ ಎಂದು ಭವಿಷ್ಗೆ ಹೇಳಿ ಕರೆ ಸ್ಥಗಿತಗೊಳಿಸಿದವರು ಮಗಳ ಕಡೆಗೆ ಚೂಪು ನೋಟ ಬೀರಿದರು. ಈಗೆಂತಾಯಿತು ಎಂದು ಕೇಳಿದಳು. ನೀನು ಈಗ ಮಗು ಬೇಡ ಅಂತ ಎಂತಾದರೂ ಪ್ಲ್ಯಾನ್ ಮಾಡಿದೀಯಾ? ನಿನ್ನ ಅಣ್ಣನಿಗೆ ಮಗುವಾಗದೆ ನಿನಗೆ ಮಗು ಬೇಡ ಎಂತಾದರೂ ನೆನೆಸಿದ್ಯಾನ ಎಂದವರಿಗೆ ಭಾಮಾಳಿಗೆ ತನ್ನ ಅಣ್ಣನ ಮೇಲಿರುವ ಪ್ರೀತಿಯ ಆಳ ತಿಳಿದಿತ್ತು. ಅವರ ಮಾತಿಗೆ, ಮಗು ಆಗಲಿಕ್ಕೆ ಎಂತ ಅರ್ಜೆಂಟ್, ನಿನ್ನನ್ನು ಅಜ್ಜಿ ಅಂತ ಕರಿಬೇಕು ಅಂತ ನಿನಗೆ ಆಸೆ ಇದ್ದರೆ ನಾನೇ ನಿನ್ನನ್ನು ಅಜ್ಜಿ ಅಂತ ಕರಿತೇನೆ, ಆಗ್ಬೋದಲ್ಲ ಎಂದಳು.
ನೀನು ನಾನು ಕೇಳಿದಕ್ಕೆ ಉತ್ತರ ಹೇಳು ಮಾರೇತಿ. ಭವಿಷ್ಗೆ ಮಗುವಾದ ಮೇಲೆ ನಿನಗೆ ಮಗುವಾದರೆ ಸಾಕು ಅಂತ ನಿನ್ನ ಗಂಡನನ್ನು ದೂರ ಇಟ್ಟಿದ್ಯಾ? ಮತ್ತೊಮ್ಮೆ ಕೇಳಿದಾಗ ಇನ್ನೂ ತಾನು ಹೇಳುವ ತನಕ ಅಮ್ಮ ಬಿಡುವುದಿಲ್ಲ ಎಂದು ಅರಿತವಳು, ಹೌದು, ಅಣ್ಣನಿಗೆ ಮಗುವಾಗಲಿ ಸುರುವಿಗೆ. ಅಣ್ಣ ಅತ್ತಿಗೆ ದೂರ ಇರುವಾಗ ನಮಗೆ ಮಗುವಾಗಿ ನಾವು ಅವರ ಮುಂದೆ ತಿರುಗುವುದು ನನಗೆ ಸರಿಯಾಗುವುದಿಲ್ಲಮ್ಮ. ಅತ್ತಿಗೆ ಒಳ್ಳೆಯವರೆಯ, ತುಂಬ ಪಾಪ. ಆದರೆ ಉಂಟಲ್ಲ, ನಮ್ಮ ಮಗು ನೋಡುವಾಗ ಅವರಿಗೆ ಸಹ ತೋರುವುದಿಲ್ವಾ ನನ್ನ ಗಂಡ ಇಲ್ಲಿದ್ದಿದ್ರೆ ನನಗೆ ಸಹ ಮಗು ಆಗ್ತಿತ್ತು ಅಂತ. ಅದಕ್ಕೆ ನನಗೀಗ ಮಗು ಬೇಡ, ನೀನಿನ್ನೂ ಈ ಸಂಗತಿ ಹೇಳಿ ನನಗೆ ಚೊರೆ ಮಾಡಬೇಡ ಎಂದವಳು ತನ್ನ ತಾಯಿಯ ಜೊತೆ ಅಲ್ಲಿಂದ ಎಲ್ಲರೂ ಇರುವಲ್ಲಿಗೆ ಬಂದಳು. ತನ್ನ ಅತ್ತೆ ಹಾಗೂ ಭಾಮಾಳನ್ನು ಕರೆಯಲು ಬಂದ ಸತ್ಯಜಿತ್ಗೆ ಅವರ ಮಾತುಗಳೆಲ್ಲವೂ ಕೇಳಿಸಿತು. ತನ್ನ ಮಡದಿ ಸರಿಯಾಗಿ ಯೋಚಿಸಿದ್ದಾಳೆ, ತಾನು ತನ್ನ ತಂಗಿಯ ಬಗ್ಗೆ ಯೋಚಿಸದೆ ಸ್ವಾರ್ಥಿಯಾಗಿ ಬಿಡುತ್ತಿದ್ದೆನಲ್ಲ ಎಂದುಕೊಂಡ. ಭಾಮಾಳ ಈ ಗುಣವೇ ಅವಳೆಡೆಗೆ ಇರುವ ಅವನ ಪ್ರೀತಿಯನ್ನು ದುಪ್ಪಟ್ಟಾಗಿಸುತ್ತಿತ್ತು. ಮನೆಯಲ್ಲಿ ಹಬ್ಬದಡುಗೆ ಮಾಡಿದ್ದಾರಲ್ಲ, ಆದುದರಿಂದಲೇ ಎಲ್ಲರೂ ಜೊತೆಯಲ್ಲಿ ಕುಳಿತು ಊಟ ಮಾಡಿದ್ದರು. ಊಟದ ನಂತರ ಸತ್ಯಭಾಮ ಜೋಡಿಗಳ ಜೊತೆ ಸ್ಫೂರ್ತಿ ನೈಟ್ ಡ್ರೈವಿಗೆ ಹೊರಟಳು. ನಾವು ಹೀಗೆ ನೈಟ್ ಡ್ರೈವ್ ಹೋಗದೆ ತುಂಬ ಸಮಯ ಆಗಿತ್ತಲ್ಲ ಎಂದಳು ಭಾಮ. ಹಾಂ ಭಾಮ, ನೈಟ್ ಡ್ರೈವ್ ಎಷ್ಟು ಮಜವಾಗಿರುತ್ತೆ ಅಂತ ನಮಗೆ ತಿಳಿದದ್ದೇ ನಿನ್ನಿಂದ ಮತ್ತು ಭವಿಷ್ನಿಂದ ಎಂದ ಸ್ಫೂರ್ತಿ. ಅಣ್ಣ, ಆ್ಯನಿವರ್ಸರಿ ಸೆಲೆಬ್ರೇಟ್ ಮಾಡೋಕ್ಕಂತೂ ಆಗಿಲ್ಲ, ಅಟ್ಲೀಸ್ಟ್ ಐಸ್ ಕ್ರೀಮ್ ಆದರೂ ಕೊಡಿಸೋ ಎಂದಳು ಸತ್ಯಜಿತ್ಗೆ. ಮುಗುಳ್ನಗೆ ಬೀರಿದವ ಐಸ್ ಕ್ರೀಮ್ ಪಾರ್ಲರ್ ಮುಂದೆ ಗಾಡಿ ನಿಲ್ಲಿಸಿ ಮೂವರಿಗೂ ಕಾರ್ನ್ ಐಸ್ ಕ್ರೀಮ್ ತಂದ. ಐಸ್ ಕ್ರೀಮ್ ಸವಿಯುತ್ತಾ ಪುಟ್ಟ ವಾಕ್ ಮುಗಿಸಿದರು ಮೂವರು. ಅಣ್ಣ, ಇಷ್ಟು ವರ್ಷ ನಾವಿದನ್ನೆಲ್ಲ ಮಿಸ್ ಮಾಡ್ಕೊಂಡಿದ್ವಿ ಅಲ್ವಾ? ನಾನಂತೂ ಶಾಪಿಂಗ್ ಮಾಲ್ ಬಿಟ್ಟು ಬೇರೆಲ್ಲೂ ಸುತ್ತಾಡಿಲ್ಲ ಎಂದಳು ತನ್ನ ಗತಜೀವನವನ್ನು ಮೆಲುಕು ಹಾಕುತ್ತಾ. ಹೌದು ಅಮ್ಮು, ನಿನ್ನ ಮಾತು ನಿಜ. ನಾನಂತೂ ಆಫೀಸ್ ಆಫೀಸ್ ಅಂತಾನೆ ಇರ್ತಿದ್ದೆ. ಬಿಸ್ನೆಸ್ ಟ್ರಿಪ್ ಬಿಟ್ಟು ಬೇರೆಲ್ಲೂ ಹೋದ ನೆನಪೇ ಇಲ್ಲ ನನಗೆ ಎಂದ ಸತ್ಯಜಿತ್. ಭಾಮ ಮತ್ತು ಭವಿಷ್ ನಮ್ಮ ಲೈಫ್ಗೆ ಬಂದ ಮೇಲೆ ನಾವು ಲೈಫ್ ಎಂಜಾಯ್ ಮಾಡೋದನ್ನು ಕಲಿತ್ವಿ. ಇಂಥ ಸಣ್ಣ ಪುಟ್ಟ ವಿಷಯಗಳಲ್ಲೂ ಖುಷಿ ಇರುತ್ತೆ ಅಂತ ಗೊತ್ತಾಗಿದ್ದು ಭಾಮಾಳಿಂದ ಎಂದವ ಮಡದಿಯತ್ತ ಮೆಚ್ಚುಗೆಯ ನೋಟ ಬೀರಿದ. ನಮಗೆ ಸಂತೋಷ ಸಿಗುವುದು ಸಣ್ಣ ಸಣ್ಣ ವಿಷಯದಲ್ಲಿ ಅಂತ ನನಗೆ ನನ್ನ ಅಣ್ಣ ಕಲಿಸಿದ್ದು. ನಾವು ಕಾಸರಗೋಡಲ್ಲಿರುವಾಗ ದೇವಸ್ಥಾನ, ಬೇಕಲಕೋಟೆಗೆ ಮಾತ್ರ ತಿರುಗಲಿಕ್ಕೆ ಹೋಗ್ತಿದ್ದದು. ನಮ್ಮ ಊರಲ್ಲಿ ಒಂದು ಮಾಲ್ ಸಮೇತ ಇಲ್ಲ. ಮಂಗಳೂರಲ್ಲಿ ಮನೆ ಆದ ಮೇಲೆ ಶಾಪಿಂಗ್ ಮಾಲ್ ಅಂತ ತಿರುಗಲಿಕ್ಕೆ ಶುರು ಮಾಡಿದ್ದು ನಾನು. ಮತ್ತು ಮಾನಸ ಪಾರ್ಕ್, ಪಿಲಿಕುಳ ಹಾಗೆ ನೋಡಲಿಕ್ಕೆ ತುಂಬ ಟೂರಿಸ್ಟ್ ಪ್ಲೇಸ್ ಉಂಟು ನಮ್ಮ ಮಂಗಳೂರಲ್ಲಿ. ಎಲ್ಲರೂ ಮಂಗಳೂರು ಅಂತ ಹೇಳುವಾಗ ಮೀನು ಮೀನು ಅಂತ ಮಾತ್ರ ಹೇಳೋದು. ನಮ್ಮೂರಲ್ಲಿ ಮೀನು ಮಾತ್ರ ಅಲ್ಲ, ಬನ್ಸ್ ಉಂಟು, ಗೋಳಿ ಬಜೆ ಉಂಟು, ಮತ್ತು ನಮ್ಮ ಊರಿನ ಸ್ಪೆಷಲ್ ಐಡಿಯಲ್ ಐಸ್ ಕ್ರೀಮ್ ಉಂಟು. ಎಷ್ಟು ಚಂದ ಚಂದ ದೇವಸ್ಥಾನ ಉಂಟು. ನಮ್ಮ ಊರಿನ ಇನ್ಸ್ಟಾಗ್ರಾಮ್ ಪೇಜ್ ನೋಡಿ, ಅದರಲ್ಲಿ ತೋರಿಸ್ತಾರಲ್ಲ ನಮ್ಮ ಊರಿನ ವಿಶೇಷತೆಯ ಕುರಿತು.
ತನ್ನ ಊರಿನ ಬಗ್ಗೆ ಹೆಮ್ಮೆಯಿಂದ ನುಡಿದಳು. ಹೌದು, ಮಂಗಳೂರು ಚಂದ ಉಂಟು ಎಂದು ನಕ್ಕಳು ಸ್ಫೂರ್ತಿ. ಅಮ್ಮು, ನೀನು ಇವಳ ಹಾಗೆ ಮಾತಾಡಬೇಡ. ಸತ್ಯಜಿತ್ ಹೇಳಿದಾಗ ಅತ್ತಿಗೆಗ ಮಂಗಳೂರಿನವರು ಅಲ್ಲ ಅತ್ತಿಗೆ, ಅವರು ಹಾಗೆ ಮಾತಾಡೋದು ಎಂದು ಚಂದದ ನಗು ಬೀರಿದಳು ಭಾಮ. ನಿನ್ನ ಚಂದ ಕನ್ನಡ ಕೇಳಿ ಕೇಳಿ ನಾನಿನ್ನು ಬದುಕಿರೋದೇ ದೊಡ್ಡ ವಿಷಯ. ನನ್ನ ತಂಗಿಯ ಕನ್ನಡವಾದರೂ ಹಾಗೆ ಉಳೀಲಿ. ಅವಳು ನಿಂತರ ಆದರೆ ತಡ್ಕೊಳ್ಳುವಷ್ಟು ಗಟ್ಟಿ ಇಲ್ಲ ಈ ದಿಲ್, ಈ ಹೃದಯ ಎಂದ ತನ್ನ ಎದೆಯ ಮೇಲೆ ಕೈಯಿಟ್ಟು. ನಿಮ್ಮಣ್ಣ ಓವರ್ ಆ್ಯಕ್ಟಿಂಗ್ ಮಾಡ್ತಿದ್ದಾರೆ ಅತ್ತಿಗೆ, ನನ್ನ ಹೃದಯ ಸಹ ಗಟ್ಟಿ ಇಲ್ಲ ಇದೆಲ್ಲ ನೋಡಲಿಕ್ಕೆ. ನಾವು ಮನೆಗೆ ಹೋಗುವನ? ಸ್ಫೂರ್ತಿಯ ಬಳಿ ಹೇಳಿದಳು ಭಾಮ. ನಿನ್ನಷ್ಟು ಓವರ್ ಆ್ಯಕ್ಟಿಂಗ್ ಮಾಡಿಲ್ಲ ನಾನು ಎಂದವ ಡ್ರೈವಿಂಗ್ ಸೀಟಿನಲ್ಲಿ ಕುಳಿತ. ಇಬ್ಬರೂ ಕಾರನ್ನೇರಿದ ಬಳಿಕ ಕಾರನ್ನು ಮನೆಯತ್ತ ಚಲಾಯಿಸಿದ. ರಾಮಕೃಷ್ಣ ದಂಪತಿಗಳು ಮರುದಿನವೇ ಮಂಗಳೂರಿಗೆ ಹೊರಟಿದ್ದರು. ಹೋಗುವ ಮುನ್ನ ಅಮ್ಮನ ಜೊತೆ ಕೋಳಿ ಜಗಳವಾಡಲು ಮರೆಯಲಿಲ್ಲ ಭಾಮ. ದಿನಗಳು ಸದ್ದಿಲ್ಲದೆ ಸಾಗುತ್ತಿದ್ದವು. ಸತ್ಯಭಾಮರ ಜೀವನದಲ್ಲಿ ಹೆಚ್ಚೇನು ಬದಲಾವಣೆಯಾಗಲಿಲ್ಲ. 6 ತಿಂಗಳು ಕಳೆದಿತ್ತು. ಭಾಮಾಳ ಫೋನ್ ರಿಂಗಣಿಸಿತು. ಸ್ಪಂದನ ಕರೆ ಮಾಡಿದ್ದಳು. ಎಂತ ಮರೇತಿ ಬೆಳಗ್ಗೆ ಬೆಳಗ್ಗೆ ಫೋನ್ ಎಂದಳು ಬಾಯಿ ಆಕಳಿಸುತ್ತಲೇ. ಸಾರಿ ಭಾಮ, ಡಿಸ್ಟರ್ಬ್ ಮಾಡಿದ್ನಾ? ಅದು ನಿಂಗೊಂದು ಗುಡ್ ನ್ಯೂಸ್ ಹೇಳೋದಿತ್ತು, ಅದಕ್ಕೆ ಬೆಳಗ್ಗೆ ಬೆಳಗ್ಗೆ ಕಾಲ್ ಮಾಡಿದೆ. ಡಿಸ್ಟರ್ಬ್ ಅಂತ ಆಗಲಿಲ್ಲ, ಒಮ್ಮೆ ಹೆದರಿದೆ ಬೆಳಗ್ಗೆ ಫೋನ್ ಬರುವಾಗ ಎಂತಾಯ್ತಪ್ಪ ಅಂತ. ಅದು ನಾನು ಪ್ರೆಗ್ನೆಂಟ್ ಎಂದಳು ಸ್ಪಂದನ. ಕಂಗ್ರ್ಯಾಚುಲೇಷನ್ಸ್ ಮಾರೇತಿ, ಎಷ್ಟು ತಿಂಗಳ ಎಂದು ಖುಷಿಯಿಂದ ಕೇಳಿದಳು. 2. ಅಮ್ಮ ಹೇಳೋದು ಕೇಳಿದ್ದೇನೆ, 3 ತಿಂಗಳು ಆಗದೆ ಯಾರಿಗೆ ಸಹ ಹೇಳಬಾರ್ದಂತೆ, ಹೊರಗಿನವರಿಗೆ ಯಾರಿಗೆ ಸಹ ಈಗವೇ ಹೇಳಬೇಡಾಯ್ತಾ ಎಂದವಳಿಗೆ ಸ್ಪಂದನಾಳ ಬಗ್ಗೆ ಕಾಳಜಿ ಇತ್ತು. ಹ್ಞೂ ಸರಿ, ನಾನೊಂದು ದಿವಸ ಮನೆಗೆ ಬರ್ತೇನಾಯ್ತಾ ಎಂದವಳು ಅವಳ ಜೊತೆ ಸ್ವಲ್ಪ ಹೊತ್ತು ಹರಟಿ ಕರೆ ಸ್ಥಗಿತಗೊಳಿಸಿದಳು. ಮುಂದುವರೆಯುವುದು.